Hello PUBG and BGMI lovers, hi guys, ನಾನು ನಿಮ್ಮ ಕನ್ನಡಿಗ. ನಾನು ಬಂದಿದ್ದೀನಿ ಹೊಸ ವಿಡಿಯೋ ತೊಗೊಂಡು. ಗೈಸ್, ಇನ್ನೂ 3.6 ಅಪ್ಡೇಟಿಂದ ಆಡ್ತಾನಿದ್ದೀರಾ. ನಾನು ಆಲ್ರೆಡಿ 3.7 ಅಪ್ಡೇಟಿಂದ ಬೀಟಾ ಗೇಮ್ ಪ್ಲೇ ಸಮೇತ ಬಂದಿದ್ದೀನಿ ಗೈಸ್. ಇನ್ನು ಕನ್ನಡದ ಯೂಟ್ಯೂಬರ್ಸ್ ಯಾರು ಸಹ ತೋರಿಸಿಲ್ಲ. ನಾನು ಏನೇ ತೋರಿಸಿದ್ರು ಗೈಸ್, ಕನ್ಫರ್ಮ್ ಲೀಕ್ಸ್ ಅಷ್ಟೇ ತೋರಿಸೋದು. ಸೊ ಹಂಗಾಗಿ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಸಹ ನಾನು ತೋರಿಸಿದ್ದೆ ಅನಿಸುತ್ತೆ, ನೋಡಿ ನೋಡ್ಕೊಬನ್ನಿ ಹೋಗಿ. ನೆಕ್ಸ್ಟು 3.7 ಅಪ್ಡೇಟು ಸ್ಯಾಂಡ್ ಥೀಮಲ್ಲಿ ಬರ್ತಿದೆ ಗೈಸ್ ಅಂತೇಳಿ ಹೇಳಿದ್ದೆ. ನೋಡ್ಕೊಂಬನ್ನಿ ಹೋಗಿ, ವಿಡಿಯೋ ಯಾರು ನೋಡಿಲ್ಲ ನೋಡ್ಕೊಂಬನ್ನಿ. ಮತ್ತು ಗೈಸ್, ಈ ವಿಡಿಯೋದಲ್ಲಿ ನಾನು ಫುಲ್ ಬೀಟನ ಏನಿದೆಲ್ಲ ಅದರಲ್ಲಿ ಒಂದು ಸ್ವಲ್ಪ ಮೇನ್ ಮೇನು ಏನು ಈವೆಂಟ್ಸ್ ಎಲ್ಲ ಹೋಗಿ ಸ್ವಲ್ಪ ನೋಡ್ಕೊಂಬನ್ನಿ, ಎಕ್ಸ್ಪ್ಲೋರ್ ಮಾಡ್ಕೊಂಬಂದಿನಿ ಗೈಸ್. ನೋಡಿ ವಿಡಿಯೋ ಹೇಗೆ ಅಂತ ಕಮೆಂಟ್ ಮುಖಾಂತರ ಹೇಳೋದನ್ನು ಮರಿಬೇಡಿ guys. Thank you for watching. ನೋಡ್ತಾ ಇರಿ, ನೋಡ್ತಾ ಇರಿ ಗೈಸ್. ಇದೇ ಫಸ್ಟು ನಾವು ಮೇನ್ ಲಾಬಿಗೆ ಹೋಗ್ತೀವಲ್ಲ, ಸ್ಟಾರ್ಟಿಂಗ್ ಲಾಬಿ ಇದೆ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಲ್ಲಿ ಏನೋ ಇದನ್ನೇನೋ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲ ಟೈಮರೆಲ್ಲ ಓಡ್ತಾ ಇದೆ. ಓಹೋ ಗೈಸ್, ಈ ಸತಿ 3.7 ಅಪ್ಡೇಟ್ ಮಾತ್ರ ಫುಲ್ ಚಿಂದಿ ಐತೆ ಗೈಸ್. ಮತ್ತು ಗೈಸ್, ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಏನಿದೆ ಕಾಣ್ತಾ ಇದೆಯಲ್ಲ, ಇದೇನಪ್ಪ ಸ್ಟೇಜ್ ಅಂದರೆ ಗೈಸ್, ನೆಕ್ಸ್ಟು ಏನು ಅಲ್ಟಿಮೇಟ್ ಸೆಟ್ ಬರ್ತಾವಲ್ಲ, ಸೊ ಅದ್ರಿಂದ ಪೋಸ್ಟರ್ಸ್ನ ಇಲ್ಲಿ ಹಾಕ್ತಾರೆ ಗೈಸ್. ಸೊ ಅದೇ ನೆಕ್ಸ್ಟ್ ಬರುವಂತಹ ಹೊಸ ಥೀಮ್ ಗೈಸ್ ಅದೊಂಥರ. ಮತ್ತು ಇನ್ನು ಯಾರೋ ಚಾನಲ್ ಹೊಸ್ತು ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡೋದು ಗೈಸ್. ಸಬ್ಸ್ಕ್ರೈಬ್ ನಮಗೇನು ಬರೀ 112, 102 ಇದಾವೆ, ಸಾರಿ 112 ಅಂತೀನಿ ನಾನು ಗೈಸ್. ಇದೇನು ನೋಡಿ, ಇರ್ಯಾಂಗಲ್ನ ಒಂದು ಮೇನ್ ಹಾಟ್ ಡ್ರಾಪ್ಸ್ ಏನಿದೆಲ್ಲ ಇದು ನೋಡಿ, ಮೇನ್ ಹಾಟ್ ಡ್ರಾಪ್ಸು. ಮತ್ತು ಅಲ್ಲೆಲ್ಲ ಚಿಕ್ಕ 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 ಈವೆಂಟ್ ಎಲ್ಲ ಇದ್ದಾವೆ ಗೈಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ಸರ್ಕಲಲ್ಲಿ ಐತಲ್ಲ. ಸೊ ಗೈಸ್, ಇದನ್ನೆಲ್ಲ ಆಮೇಲೆ ನಿಮ್ಗೆ ತೋರಿಸ್ತೀನಿ ಸರ್ಕಲ್ ಒಳಗಾದ್ರೆ ಏನಾಗುತ್ತೆ ಅಂತೇಳಿ, ನೀವು ನೋಡ್ತಾ ಹೋಗಿ ಗೈಸ್. ಮತ್ತು ಗೈಸ್, ಇದನ್ನ 3.7 ಅಪ್ಡೇಟ್ ನಾವು ಫಸ್ಟ್ ಬಿಟ್ಟ ಗೈಸ್ ಇದನ್ನು. ಸೊ ಹಂಗಾಗಿ ಇನ್ನೂ ಫುಲ್ ಇನ್ನು ಆ್ಯನಿಮೇಷನ್ಸ್ ಎಲ್ಲ ಇನ್ನೂ ಆ್ಯಡ್ ಆಗಿಲ್ಲ ಗೈಸ್, ಬರೀ ಬಾಟ್ ಎಲ್ಲ ಇದ್ದಾವೆ. ಮತ್ತು ನೀವು ಇಲ್ಲಿ ಪ್ಲೈನ್ದು ಆ್ಯನಿಮೇಷನ್ ಇನ್ನೂ ಬಂದಿಲ್ಲ ಗೈಸ್, ಇನ್ನು ಫಸ್ಟ್ ಬಿಟ್ಟಲ್ಲ. ಸೊ ಹಂಗಾಗಿ ಇನ್ನೂ ಆ್ಯನಿಮೇಷನ್ಸ್ ಇನ್ನೂ ಯಾವ ಆ್ಯಡ್ ಮಾಡಿಲ್ಲ. ಇನ್ನೂ ಒಂದು 4-5 ಅಪ್ಡೇಟಲ್ಲಿ, ಬೀಟಾ ಅಪ್ಡೇಟಲ್ಲಿ ಅದನ್ನ ಆ್ಯಡ್ ಮಾಡ್ತಾರೆ ಗೈಸ್. ಮತ್ತು ನಾನು ಇನ್ನೊಂದು ಫೈನಲ್ ಬೀಟಾ ಬರೋ ಅಷ್ಟೊತ್ತಿಗೆ ಇನ್ನೊಂದೆರಡು ವೀಡಿಯೋ ಮಾಡಿ ಹಾಕ್ತೀನಿ ಗೈಸ್, ಫುಲ್ ಗೇಮ್ ಪ್ಲೇ ಜೊತೆಗೆ. ನೆಕ್ಸ್ಟ್ ಬರುವಂಥ ಯಾವ್ಯಾವ ಪವರ್ ಇದ್ದಾವೆ, ಪವರ್ ಯಾವ್ಯಾವ ಇಲ್ಲ ಅಂತೆಲ್ಲ ಸೊ ನಾನೆಲ್ಲ ನೋಡಿ ಹಾಕ್ತೀನಿ ಗೈಸ್. ಮತ್ತು ನೀವು ನೋಡ್ತಾ ಇರ್ಬೋದು, ಇದೇ ನೋಡಿ ಮೇನ್ ಹಾಟ್ ಡ್ರಾಪ್ಸ್. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೇಲೆ ಒಂದು ಸಹ ಒಂದು ಇದಿದೆ, ತೆಳಗೂ ಸಹ ಒಂದು ಕಾಣ್ತಾ ಇದೆ ಗೈಸ್. ಇದೇನಪ್ಪ ನನಗೂ ಗೊತ್ತಿಲ್ಲ, ಇದೇನೋ ಹೊಸ್ದಾಗಿ ಕ್ರಿಯೇಟಿವಿಟಿ ಮಾಡಿದ್ರು ಗೈಸ್ ಇವರು. ನಾವು ತೆಳಗೆ ಹೋಗೋಣ ಬನ್ನಿ, ಇಲ್ಲಿ ತೆಳಗೆ ಹೋಗ್ತಾ ನೋಡೋಣ ಗೈಸ್ ಇಲ್ಲಿ ಏನಿದೆ ಅಂತೇಳಿ. ಓಹೋ, ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಲ್ಲೋ ಲೈನ್ ಹೋಗಿದೆ ಗೈಸ್. ನಾ ಎಲ್ಲೋ ಲೈನಲ್ಲಿ ಹೋಗ್ತೀನಿ ತಡಿ, ನೋಡೋಣ ಗೊತ್ತಾಗುತ್ತೆ ಏನೋ. ಓಹೋ ಹೋ, ಈಗ ಒಂದು ಅಪ್ಡೇಟಲ್ಲಿ ಬಂದೈತಲ್ಲ ಗೈಸ್, ಈಗ ರೀಸೆಂಟಾಗಿ ಈಗ ಇದೆಯಲ್ಲ ಈಗ 3.6 ಅಪ್ಡೇಟ್ ಇದು. ಸೊ ಅದೇ ರೀತಿಯಾಗಿ ಸಿಮಿಲರ್ ಆಗಿದೆ ಗೈಸ್. ಓಹೋ ಗೈಸ್, ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾವು ಎಂಟ್ರಿ ಆಗ್ತಿದ್ದಂಗೇನಿಲ್ಲ ಆಗುವಂಥ ವೆದರ್ ನೋಡಿ ಗೈಸ್, ಸನ್ಸೆಟ್ ನೋಡಿ ಅಲ್ಲೆಲ್ಲ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ವೆದರ್ ಮಾತ್ರ ಫುಲ್ ಚಿಂದಿ ಐತೆ ಗೈಸ್. ಓಹೋ, ಇನ್ನು HDRಗೆ ಇಟ್ಕೊಂಡು ಆಡಿದ್ರೆ ಗೈಸ್ ಇನ್ನೂ ಚಿಂದಿ ಇರುತ್ತೆ ಗೈಸ್. ನಾನು HDRಗೆ ಇಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಓಹೋ ನೋಡಿ ಗೈಸ್, ಸೂರ್ಯನ ಬೆಳಕು ಯಾವ ರೀತಿಯಾಗಿ ಕಾಣ್ತಾ ಇದೆ ಗೈಸ್. ಇದನ್ನ ಫಸ್ಟ್ ಬೀಟಲ್ಲ, ಸೊ ಹಂಗಾಗಿ ಇನ್ನು ಯಾವುದೇ ಆ್ಯನಿಮೇಷನ್ಸ್ ಎಲ್ಲ ಯಾವ ಇನ್ನೂ ಆ್ಯಡ್ ಆಗಿಲ್ಲ. ರೀಕಾಲ್ ಸಹ ಇನ್ನೂ ತೋರಿಸ್ತಾ ಇಲ್ಲ ನನಗೆ ಯೆಲ್ಲೋ ಕಲರಲ್ಲಿ. ಸೊ ಏನೋ ಗ್ಲಿಚ್ ಗಿಚ್ ಇರುತ್ತೆ ಗೈಸ್.
ನಾನು ಫಸ್ಟ್ ಇಲ್ಲಿ ಲೂಟ್ಗಂತೂ ಗೈಸ್, ಲೂಟ್ ಇನ್ನು ಇದರಲ್ಲೂ ಸಹ ಯಾವುದೇ ರೀತಿಯ ತೊಂದರೆ ಇರಲ್ಲ ಗೈಸ್. ಮಸ್ತ್ ಲೂಟು, ನೀವು ಎಷ್ಟು ಬೇಕಾದ್ರೂ ಲೂಟ್ ಮಾಡ್ಕೋಬೋದು. ಮತ್ತು ಗೈಸ್, ಈ 3.6 ಅಪ್ಡೇಟಲ್ಲಿ ಯಾರ್ಯಾರಿಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮುಖಾಂತರ ಹೇಳಿ ಗೈಸ್. ನನಗಂತೂ ಪರ್ಸ್ನಲಾಗಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಗೈಸ್ ಅದು 3.6 ಅಪ್ಡೇಟಿಂದು. ನಮಗೆ ಅದ್ಯಾವುದೋ ಒಂದು ಜಲಗಾರಿಂದ ಅಪ್ಡೇಟ್ ಬಂತು ನೋಡಿ ಗೈಸ್, ಮೀನಿಂದು, ಅದು ಫುಲ್ ಚಿಂದಿ ಇತ್ತು ಗೈಸ್. ಅದು ಬಿಟ್ಟರೆ ಮತ್ತು ಇನ್ನು ರೀಸೆಂಟಾಗಿ ಬಂದವು ಯಾವ ಸಹ ನನಗೆ ಇಷ್ಟ ಆಗಿಲ್ಲ ಗೈಸ್. ನಿಮಗೆ ಅಂತ ಕಮೆಂಟ್ ಮುಖಾಂತರ ಹೇಳಿ. ಇದು ಸ್ವಲ್ಪ ಚೆನ್ನಾಗೈತೆ ಅನ್ಕೊಂತೀನಿ ಗೈಸ್, ನೋಡೋಣ. ಗೇಮ್ ಪ್ಲೇ ಆಡ್ತಾ ಆಡ್ತಾ ಗೊತ್ತಾಗುತ್ತೆ ಗೈಸ್. ಇನ್ನು ಫಸ್ಟ್ ಬಿಟ್ಟಲ್ಲ, ಸೊ ಹಂಗಾಗಿ ನನಗೇನು ಏನಿಲ್ಲ, ನಾನು ಬರೀ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಅಷ್ಟೇ ಗೈಸ್, ಎಲ್ಲೆಲ್ಲಿ ಏನೇ ಇದೆ ಅಂತೇಳಿ. ಓ ನೋಡ್ತಾ ಇರ್ಬೋದು ನೀವು ಇಲ್ಲಿ ಪಕ್ಕದಲ್ಲೆಲ್ಲ ಆ್ಯನಿಮೇಷನೆಲ್ಲ ಯಾಗ ಇನ್ನೂ ಅಷ್ಟೊಂದಿಲ್ಲ, ಬಟ್ ನೋಡ್ತಾ ಇರ್ಬೋದು ನೀವೆಲ್ಲ. ನೋಡಿ ಮೇಲೆಲ್ಲ ರೆಡ್ಡು ಸನ್ನಿಂದು ಎಷ್ಟು ಯಾವ ರೀತಿಯಾಗಿ ಕಾಣ್ತದೆ, ಸನ್ಸೆಟ್ಟಲ್ಲಿ ರೆಡ್ ವೈಬ್ ಬರುತ್ತಲ್ಲ, ಸೊ ಅದೇ ರೀತಿಯಾಗಿ ಕಾಣ್ತಾ ಇದೆ ನೋಡಿ ಗೈಸ್. ಇಲ್ಲಿ ಯಾರು ನಿಂತ್ಕೊಂಡಿದ್ದಾರೆ, ಹೊಡಿಬೋದು ಇವನಿಗೆ? ಓಹೋ ಇಲ್ಲ ಗೈಸ್, ಇದು ಏನೋ ಸ್ಟ್ಯಾಚು ಇದು. ಮತ್ತೆ ಗೈಸ್ ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಏನೋ ಟೈಮರ್ ಹೊಡ್ತಾ ಇದೆ ಗೈಸ್. ಇಲ್ಲಿ ಟೈಮ್ ಹೊಡೋ ತನಕ ನಾವು ಅಷ್ಟೊತ್ತಿಗೆ ಮುಂಚೆ ಎಲ್ಲಾದರೂ ಮುಂದೆ ಮುಂದೆ ಹೋಗಿ ಲೂಟ್ ಮಾಡ್ಕೊಂಡ್ ಬರೋಣ ಗೈಸ್, ಬನ್ನಿ. ಮತ್ತೆ ಗೈಸ್ ಇಲ್ಲೊಂದು ಏನೋ ಒಂದು ತೋರಿಸ್ತಾ ಇದೆಯಪ್ಪ, ಗೊತ್ತಿಲ್ಲ. ಇದು ಮತ್ತೆ ಮತ್ತೆ ಎಕ್ಸಿಟ್ ಆದಿತ್ತು, ಸೊ ಹಂಗಾಗಿ ನಾನು ಯೂಸ್ ಮಾಡೋಕೆ ಹೋಗಲ್ಲ ಗೈಸ್. ಫಸ್ಟ್ ಎಲ್ಲ ಲೂಟ್ ಗೀಟ್ ಮಾಡ್ಕೊಂಬಂದು ಆಮೇಲೆ ನಿಮ್ಗೆ ತೋರಿಸ್ತೀನಿ ಅಲ್ಲಿ ಹೋದ್ರೆ ಏನಾಗುತ್ತೆ ಅಂತೇಳಿ. ಅದೇನೋ ಬಂದಿತ್ತಲ್ಲ ಅದು ನೋಡ್ತೀನಿ ಆಮೇಲೆ. ಇಲ್ಲಿನ ಟೈಮರ್ ಇನ್ನೂ ಮುಗೀತಾ ಬಂತು ಗೈಸ್. ಇಲ್ಲಿ ಏನು ಲೂಟ್ ಸಿಗುತ್ತೆ, ಎಕ್ಸ್ಟ್ರಾ ರಿಕಾಲ್ ಏನಾದ್ರು ಸಿಗುತ್ತಾ ಏನು ಅಂತ ನೋಡೋಣ ಗೈಸ್. ಎಕ್ಸ್ಟ್ರಾ ರಿಕಾಲ್ ಸಿಕ್ಕರೆ ಇನ್ನೂ ಫುಲ್ ಚಿಂದಿ ಇರುತ್ತೆ, ನೋಡೋಣ ಗೈಸ್. ಇನ್ನೊಂದು ಸ್ವಲ್ಪ ಸೆಕೆಂಡ್ಸ್ ಇದಾವಷ್ಟೇ, ಒಂದು 40 ಸೆಕೆಂಡ್ಸು ಸ್ಕಿಪ್ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು ಗೈಸ್ ನೀವೆಲ್ಲ ಫುಲ್ ಎಲ್ಲೋ ಕಲರೆಲ್ಲ ಓಡ್ತಾ ಇದೆ. 30 ಸೆಕೆಂಡ್ಸ್ ಇದೆ ಗೈಸ್ ಅಷ್ಟೇ ಓನ್ಲಿ. ಒಂಥರ ಸ್ಯಾಂಡ್ ಟೀಮಲ್ಲಿ ಗೈಸ್ ಇದು ಬರೋ ಅಷ್ಟೊತ್ತಿಗೆ ಗೈಸ್ ನೀವೆಲ್ಲ ಯಾರೆಲ್ಲ ಲೈಕ್ ಮಾಡಿ ಲೈಕ್ ಮಾಡ್ಕೊಂಡು ನೋಡಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್. ಇನ್ನು ಕನ್ನಡದ ಯಾವುದೇ ಯೂಟ್ಯೂಬರ್ ಸಹ ಇನ್ನೂ ಕಂಟೆಂಟ್ ತಗೊಂಬಂದಿಲ್ಲ ಗೈಸ್, ಫಸ್ಟ್ ನಾನು ತಗೊಬರ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ನೀವು ಕನ್ನಡ ನೋಡಬೇಕು ಅನಿಸುತ್ತೆ ಅಂದರೆ ಗೈಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮುಖಾಂತರ ಎಸ್ ಅಂತ ಹಾಕೋದು ಮಾತ್ರ ಮರಿಬಿಡಿ ಗೈಸ್. ಮತ್ತು 3.7 ಬಿಡಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೋ ಅವರೆಲ್ಲ ವೆಯ್ಟ್ ಅಂತ ಸ್ಪ್ಯಾಮ್ ಮಾಡಿ ಗೈಸ್. ಓಪನ್ ಆಪ್ಷನ್ ಬಂದೇ ಬಿಡ್ತು, ನಾನು ಅಷ್ಟು ಓಪನ್ ಮಾಡ್ತೀನಿ ಗೈಸ್. ನೋಡೋಣ ಇದರಲ್ಲಿ ಎಕ್ಸ್ಟ್ರಾ ರಿಕಾಲ್ ಏನಾದ್ರು ಇದೆಯಾ ಅಂತ. ಓ ಗೈಸ್ ಇಲ್ಲಿ ಏನೋ ಆ್ಯನಿಮೇಷನ್ ಆಗ್ತಾ ಇದೆ, ಬಟ್ ಬೀಟ ಫಸ್ಟ್ ಬೀಟ್ ಅಲ್ಲ, ಸೊ ಹಂಗಾಗಿ ಇನ್ನೂ ಯಾವುದೇ ರೀತಿಯಾದ ಆ್ಯಡ್ ಆಗಿಲ್ಲ ಗೈಸ್ ಆ್ಯನಿಮೇಷನ್ನು. ಬಟ್ ಗೊತ್ತಿಲ್ಲ ಅಲ್ಲಿ ಮೇಲೆ ಏನೋ ಆ್ಯನಿಮೇಷನ್ ಆಗ್ತಾ ಇದೆ ಅಲ್ಲಿ, ಬಟ್ ನಮ್ಗೆ ಕಾಣಿಸ್ತಾ ಇಲ್ಲ. ನೋಡೋಣ ಇನ್ನೂ 3.7 ಅಪ್ಡೇಟ್ ನೆಕ್ಸ್ಟ್ ಬೀಟ ಬಂದಾಗ ಗೊತ್ತಾಗುತ್ತಲ್ಲಿ ಅದು ಯಾವ ರೀತಿಯಾಗಿ ಆ್ಯನಿಮೇಷನ್ ಬರ್ತಾ ಇದೆ ಇಲ್ಲಿ ಅಂತೇಳಿ. ಓ ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಇದೇನೋ ಸಿಕ್ತು ನನಗೆ ಇಲ್ಲಿ. ಏನು ಗೈಸ್ ಇದೆಲ್ಲ, ಏನು ಗೈಸ್ ಗೊತ್ತಿಲ್ಲ, ಏನೋ ತಿನ್ನೋದಿದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪೇನ್ ಐಡ್ ಎಲ್ಲ ಸಿಕ್ತು, self aid guys. Extra recall ಇಲ್ಲ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಇದೇನೋ ಕಲ್ಲಿದಾವೆ ಇಲ್ಲಿ, ಇವೇನು ಕಲ್ಲು ತಡಿ ನೋಡೋಣ, ಇದನ್ನ ಏನು ಯೂಸ್ ಆಗುತ್ತಾ ಹೆಂಗೆ.
ಡ್ರಾಪ್ ಆಲ್ ಗೈಸ್, ಇದೇನಂತ ಗೊತ್ತಿಲ್ಲ ನನಗೂ. ಅದಿನ್ನ ನೆಕ್ಸ್ಟ್ ಬಂದಮೇಲೆ ಅಪ್ಡೇಟ್, ಇನ್ನೂ 3.7 ಅಪ್ಡೇಟ್ ಇನ್ನೂ ನೆಕ್ಸ್ಟ್ ಬೀಟಾ ಬಂದಾಗೆಲ್ಲ ಗೊತ್ತಾಗುತ್ತೆ ಗೈಸ್. ಇನ್ನೂ ಸರಿಯಾಗಿ ಇನ್ನೂ ಆ್ಯಡ್ ಆಗಿಲ್ಲ, ಅದಿನ್ನೂ ಯಾವುದೇ ರೀತಿ ಅನಿಮೇಷನ್ ತೋರಿಸ್ತಾ ಇಲ್ಲ ಗೈಸ್. ನನಗೆ ಅಲ್ಲಲ್ಲಿ ಏನೋ ಚಾಕು ಥರ ಸಿಕ್ತು ಗೈಸ್, ನೋಡೋಣ, ಡ್ಯಾಗರ್ ಥರ ಸಿಕ್ತು, ಅದೇನಂತ ಗೊತ್ತಿಲ್ಲ, ನಾನು ಯೂಸ್ ಮಾಡೋದನ್ನು ಮರ್ತೋದೆ ಗೈಸ್. ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೇನು ಹಾರ್ಡ್ ಡ್ರಾಪಿನ ಒಂದು ಇದು. ನೋಡೋಣ ಗೈಸ್, ಇಲ್ಲೋಗಿ ನೋಡೋಣ. ಆವಾಗಲೇ ನಾನು ಹೇಳ್ದಲ್ಲ ಇದೇನಂತಂದು. ಓಕೆ, ಏನೋ ಬ್ಯಾಚ್ 80 ಅಂತ ಏನೋ ತೋರಿಸ್ತಾ ಇದೆ ಗೈಸ್. ತಡಿ, ಕ್ಲಿಕ್ ಮಾಡ್ತೀನಿ ನೋಡೋಣ. ಇವಾಗ ಎಕ್ಸಿಟ್ ಎಕ್ಸಿಟ್ ಮಾತ್ರ ಮಾಡ್ಬಿಡಪ್ಪ. ಓ, ಏನೋ ಅನಿಮೇಷನ್ ಬರ್ತಾಯಿದೆ ಗೈಸ್. ಓ ಹೋ, ನಾನು ಹೇಳ್ದಂಗೆ ಗೈಸ್, ಸೀದಾ ಹೊರಗಡೆನೇ ಕರ್ಕೊಬಂತು ಇದು, ಸೀದಾ ಪೂರ್ತಿ ಈವೆಂಟಿಂದನೇ ಹೊರಗೆ ಕರ್ಕೊಂಬಂತು ಗೈಸ್. ಪರವಾಗಿಲ್ಲ, ನಾವು ಹೊರಗಡೆ ಇರುವಂಥ ಈವೆಂಟಿಂದಷ್ಟು ಚೆಕ್ ಮಾಡ್ಕೊಂಬರೋಣ ಗೈಸ್. ಇನ್ನು ಯಾವ್ಯಾವ ರೀತಿಯಾಗಿ ಎಲ್ಲೆಲ್ಲಿ ಏನೇನಿದೆ ಅಂತಂದೇಳಿ ಅಷ್ಟು ನೋಡ್ಕೊಂತ ಬರೋಣ ಗೈಸ್. ನಾವು ಈ ಪವರ್ ಪ್ಲಾಂಟ್ ಹೋಗೋಣ ಗೈಸ್. ಪವರ್ ಪ್ಲಾಂಟಲ್ಲಿ ಏನೋ ಸ್ವಲ್ಪ ಚೇಂಜಸ್ ಇದೆ ಅಂತ ಹೇಳಿದ್ರು ಗೈಸ್, ಗೊತ್ತಾಗುತ್ತೆ ಹೋದ್ ನೋಡಿದ್ಮೇಲೆ ಪವರ್ ಪ್ಲಾಂಟಲ್ಲಿ ಏನು ಚೇಂಜಸ್ ಆಗಿದೆ ಏನು ಅಂತ ಗೈಸ್. ನಾನು ಇಳಿದು ಅಲ್ಲಿಗೆ ಹೋಗೋದೇ ಫುಲ್ ಲಾಂಗ್ ಹೋಗುತ್ತೆ ಗೈಸ್. ಸೊ ಹಂಗಾಗಿ ಇಲ್ಲಿ ಎಲ್ಲಾದರೂ ಲೈಟ್ ಸೈಡಲ್ಲಿ ಇಟ್ಕೊಂಡು ಆರಾಮಾಗಿ ಗಾಡಿ ಗಿಡಿ ತಗೊಂಡು ಹೋಗೋಣ ಗೈಸ್. ಓ ಗೈಸ್, ಇಲ್ಲಿನೂ ಏನೋ ಒಂದು ಸಣ್ಣದಾಗಿ ಒಂದು ಏನೋ ಇದೆ ಗೈಸ್ ಈವೆಂಟಿಂದು. ಇರಿ ನೋಡೋಣ ಇದನ್ನು ಏನು ಅಂತ. ಇಲ್ಲಿನೂ ಬ್ಯಾಚ್ 80 ಅಂತ ತೋರಿಸಿದೆ ಗೈಸ್. ಓ, ಇಲ್ಲಿ ಯಾವುದೋ ಡ್ಯಾಗರ್ ಬಂತು ಗೈಸ್ ಇಲ್ಲಿ, ಬಟ್ ಯೂಸ್ ಮಾಡೋಕೆ ಬರ್ತಾ ಇಲ್ಲ ಅದು. ಸೊ ಬಿಟ್ಟಾಕಿ ಬನ್ನಿ, ನಾವು ಸೀದಾ ಪವರ್ ಪ್ಲ್ಯಾಂಟ್ ಕಡೆನೇ ಹೋಗೋಣ ಗೈಸ್. ಪವರ್ ಪ್ಲ್ಯಾಂಟಲ್ಲಿ ಏನಿದೆ ಏನು ಅಂತ ಎಲ್ಲ ನೋಡ್ಕೊಬರೋಣ ಹೋಗಿ. ಓಹೋ ಗೈಸ್, ನೀವು ನೋಡ್ತಾ ಬನ್ನಿ ಇಲ್ಲಿ ಅಲ್ಲಿ ಸರ್ಕಲ್, ಎಲ್ಲೋ ಸರ್ಕಲ್ ಕಾಣ್ತಾ ಇದೆಯಲ್ಲ. ಸೊ ನೀವು ಅದ್ರೊಳಗಡೆ ಬಂದ ತಕ್ಷಣವೇ ನಿಮ್ಗೊಂಥರ ನೈಟಿಂದು ಮೋಡಿಂದು ವೈಬ್ ಬರ್ತಾ ಇದೆ ಗೈಸ್. ಇಲ್ಲಿ ಒಂಥರ ಬ್ಲಾಕ್ ಕತ್ಲು ಕತ್ಲು ಆದಂಗೆ ಆಗ್ತಾ ಇದೆ, ಓಲ್ಡ್ ಇರಾಂಗಲ್ ಫೀಲ್ ಬರ್ತಾ ಇದೆ ಗೈಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಓಲ್ಡ್ ಇರಾಂಗಲ್ನ ಪವರ್ ಪ್ಲ್ಯಾಂಟು. ನೋಡಿ, ಯಾರೆಲ್ಲ ಓಜಿ ಹಳೆ ಪ್ಲೇಯರ್ಸ್ ಇದ್ರು ಅವ್ರಿಗೆಲ್ಲ ಗೊತ್ತಿರುತ್ತೆ ಪವರ್ ಪ್ಲ್ಯಾಂಟ್ ಮುಂಚೆ ಯಾವ ರೀತಿಯಾಗಿತ್ತು ಅಂತ. ಸೊ ಅದೇ ವೈಬೇ ಬರ್ತಾಯಿದೆ ಗೈಸ್ ಮತ್ತೆನೂ. Old Erangel is back. ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಓಹೋ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಮೂನ್ ಸಮೇತ ಕಾಣ್ತಾ ಇದೆ. ಮೂನ್ ಸಣ್ಣ ಗೊತ್ತಿಲ್ಲ ನನಗಿದು, ಮೂನ್ ಅನಿಸುತ್ತೆ. ಮೂನ್ ಸಹ ಕಾಣ್ತಾ ಇದೆ ಇಲ್ಲಿ ಗೈಸ್. ನೋಡಿ, ಒಂಥರ ಫಾಗಿಂದು full fog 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 ಇದೆ ಗೈಸ್ ಇಲ್ಲ ಅಷ್ಟು ಈ ಪವರ್ ಪ್ಲ್ಯಾಂಟಲ್ಲಿ ಅಷ್ಟು. ಇಲ್ಲೇನು ಹೊಸ್ದಾಗಿದೆ ಗೈಸ್, ಇಲ್ಲಿ ನೋಡೋಣ. ಇಲ್ಲಿನೂ ಏನೋ ಬ್ಯಾಚ್ 18 ತೋರಿಸ್ತಾ ಇದೆ ಗೈಸ್. ಸರಿ, ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಏನಂತ ಗೊತ್ತಾಗುತ್ತೆ ಗೈಸ್. ಅಲ್ಲಲ್ಲಿ ಏನೇನೋ ಹಾಕಿದ್ದಾರೆ ಗೈಸ್, ಇದನ್ನು ಏನಂತ ನನಗೂ ಸರಿಯಾಗಿ ಅರ್ಥ ಆಗ್ತಿಲ್ಲ. ಅಪ್ಡೇಟಿಂದ ಮುಂದೆ ನೆಕ್ಸ್ಟು ಅಪ್ಡೇಟ್ ಬಂದಮೇಲೆ ಗೊತ್ತಾಗುತ್ತೆ ಗೈಸ್. ಸೊ ಇಲ್ಲೇನು ಆ್ಯನಿಮೇಷನ್ ಆಯಿತು. ಸೊ ಇಲ್ಲಿಂದ ಮತ್ತೆಲ್ಲ ಬೀಳ್ತಾ ಇದ್ದಾನೆ ಗೈಸ್. ಓ, ಮತ್ತೆ ಪವರ್ ಪ್ಲಾಂಟ್ಗೆನಾ ಗೈಸ್? ಇದೇನೋ ನನಗೂ ಗೊತ್ತಾಗ್ತಾ ಇಲ್ಲ ಗೈಸ್. ಪವರ್ ಪ್ಲಾಂಟ್ಗೆ ಮತ್ತೆ ಇಲ್ಲೇ ಇಳ್ದಿದ್ದೀವಿ ನಾವು. ನೋಡೋಣ ಗೈಸ್, ಮುಂದೆ ಇನ್ನೊಂದು ಅಪ್ಡೇಟ್ ಬಂದಮೇಲೆ ಗೊತ್ತಾಗುತ್ತೆ ಇದೇನು ಅಂತ. ನನಗೂ ಅರ್ಥ ಆಗ್ತಾ ಇಲ್ಲ ಗೈಸ್. ಇದು ಅದೇನೋ ಅಬಿಲಿಟಿ ಯೂಸ್ ಮಾಡಿದ ತಕ್ಷಣನೇ ಮತ್ತೆ ಇಲ್ಲಿಗೆ ಬರುತ್ತೆ ಗೈಸ್. ಓಹೋ ಗೈಸ್. ಇಲ್ಲಿ ನೀವು ಏನೋ ಇದೆ ನೋಡಿ ಅಲ್ಲಿ, ಅಲ್ಲಲ್ಲ ಆ ರೀತಿ ಏನೋ ಇಟ್ಟಿದ್ದಾರೆ ಗೈಸ್. ಏನು ನೋಡಿದ್ರು ಅಷ್ಟೇ, ಇದೇನು ಯೂಸ್ ಆಗಲ್ಲ ಗೈಸ್. ಬನ್ನಿ ನಾವು ಇನ್ನು ಮುಂದೆ ಹೋಗಿ ನೋಡೋಣ ಗೈಸ್, ಇನ್ನು ಏನೇನಿದೆ ಏನೇನಿಲ್ಲ ಅಂತೇಳಿ. ಮತ್ತು ಗೈಸ್, ಈ 3.7 ಅಪ್ಡೇಟಿನ ಫ್ಯೂಚರ್ ಎಲ್ಲ ಯಾರ್ಯಾರಿಗೆ ಇಷ್ಟ ಐತೆ ಏನು ಅಂತೇಳಿ ಕಮೆಂಟ್ ಮುಖಾಂತರ ಹೇಳೋದು ಮರಿಬೇಡಿ ಗೈಸ್. ಮತ್ತು ಗೈಸ್, ಇದರಲ್ಲಿ ಇನ್ನೊಂದು ವೆಹಿಕಲ್ ಆ್ಯಡ್ ಮಾಡಿದ್ರು ಗೈಸ್. ಈ 3.6 ಅಪ್ಡೇಟಲ್ಲಿ ವೆಹಿಕಲ್ ಆ್ಯಡ್ ಮಾಡಿದ್ರು, ಅದು ಯಾವುದು ಪಾಂಡನ, ಬಟ್ BGMI add ಮಾಡಲಿಲ್ಲ. ನೋಡೋಣ ಗೈಸ್, ಈ 3.7 ಅಪ್ಡೇಟಲ್ಲಿ ಏನಾದರೂ ಈಗ ಏನೋ ಒಂಟೆನ ಬಿಡ್ತೀವಿ ಅಂತ ಹೇಳ್ತೀರಿ ಗೈಸ್. ನಾನು ತೋರಿಸ್ತೀನಿ ನಿಮಗೆ ಮುಂದೆ ಯಾವ ರೀತಿಯಾಗಿದೆ ಏನು ಅಂತೇಳಿ. ಈ ಸಣ್ಣ ಒಂದು ಅಪ್ಡೇಟಿಂದು ಯಾವುದಾದ್ರು ಮಿನಿ ಈವೆಂಟ್ ಸಹ ಹೋಗಿ ನೋಡ್ಕೊಂಬರೋಣ. ಮಿನಿ ಈವೆಂಟಲ್ಲೂ ಸಹ ಏನೇನಿದ್ದಾವೆ ಏನೇನಿಲ್ಲ ಅಂತ ಬರ್ತಿದ್ದಂಗೆ ಎಲ್ಲ ಇಲ್ಲೆಲ್ಲ ಫುಲ್ಲು ಡೆಕೋರೇಷನ್ ಎಲ್ಲ ಫುಲ್ ಚಿಂದಿದೆ ಗೈಸ್, ಫುಲ್ಲು ಓಪನು ಗೈಸ್. ಇಲ್ಲೇನೋ ಆರ್ಮರ್ ಇದೆ ಗೈಸ್, ಇದು ಯೂಸ್ ಮಾಡೋಣ. ಆರ್ಮರ್ ಯೂಸ್ ಮಾಡಿದ ತಕ್ಷಣ ಇನ್ನೊಂದು ಮೇಲೆ ಲೇಯರ್ ಬರ್ತಾ ಏನು ಇದು, ಓ ಏನೋ ಆಯಿತು ಗೈಸ್, ಇಲ್ಲಿ ಏನೋ ಆಯಿತು ಗೈಸ್, ಇದೇನಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಲ್ಲೆಲ್ಲ ಮತ್ತೆ ಕಲ್ಲಿದ್ದಾವೆ ಗೈಸ್. ಇದೇನು ಕಲ್ಲು ನನಗೂ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಇನ್ನೊಂದು ಬೀಟಾ ಅಪ್ಡೇಟ್ ಬಂದಮೇಲೆ ನಾನು ಇನ್ನೊಂದು ಸರ್ತಿ ಅಷ್ಟು ಫುಲ್ ವೀಡಿಯೋದಲ್ಲಿ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಗೈಸ್, ಯಾವ ರೀತಿಯಾಗಿದೆ ಏನು ಎತ್ತ ಎಲ್ಲ ಅಷ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ ಗೈಸ್ ನಿಮಗೆ. ಹಾಂ ಗೈಸ್, ಮತ್ತು ನಾವೇನು ಮಾತಾಡ್ತಾ ಇದ್ವಿ ಅಂದರೆ ಈ ಯಾವುದದು ಗ್ಲೇಷಿಯರ್ ಗೈಸ್, ಗ್ಲೇಷಿಯರ್ ಏನು ಸ್ಕ್ಯಾಮ್ ಮಾಡ್ಬಿಟ್ರು. ಓ, ಇಲ್ಲಿ ಒಂದು ಐತಲ್ಲ ಗೈಸ್, ಇದು ಇದನ್ನೂ ಒಂದು ಸಹ ಯೂಸ್ ಮಾಡಿ ನೋಡ್ತೀನಿ ಗೈಸ್. ನಂಗೆ ಅನಿಸುತ್ತೆ ಇದು ಏನಪ್ಪ ಅಂದರೆ ಫುಲ್ ಬೂಸ್ಟ್ ಅನಿಸುತ್ತೆ, ಫುಲ್ ಹೆಲ್ತ್ ಆ್ಯಂಡ್ ಬೂಸ್ಟ್ ಅನಿಸುತ್ತೆ. ನಾವು ಅದನ್ನ ಹೋಗಿ ಅಲ್ಲಿ ಯೂಸ್ ಮಾಡಿದ ತಕ್ಷಣ ಫುಲ್ ಹೆಲ್ತ್ ಬೂಸ್ಟ್ ಮತ್ತು ಫುಲ್ ಹೀಲ್ ಆಗುತ್ತೆ ಅನ್ಕೊಂತೀನಿ ನಾನು. ನೋಡೋಣ, ಅಪ್ಡೇಟ್ ಬಂದಮೇಲೆ ಗೊತ್ತಾಗುತ್ತೆ ಗೈಸ್. ಇನ್ನು ಏನೇನಿದೆ ಏನೇನಿಲ್ಲ ಅಂತೇಳಿ ಇನ್ನೂ ಸರಿಯಾಗಿ ಇನ್ನೂ ಆ್ಯಡ್ ಆಗಿಲ್ಲ ಗೈಸ್. ಇನ್ನೂ ಆ್ಯಡ್ ಆಗೋ ಇದಾವೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇನ್ನು ಅಲ್ಲಲ್ಲಿ ಇನ್ನೂ ಆ್ಯಡ್ ಆಗೋ ಇದಾವೆ ಗೈಸ್. ನೋಡಿ ಗೈಸ್, ಇದೇ ನಾನು ಹೇಳಿದ್ದು ಅವಾಗಲೇ ವೆಹಿಕಲ್ಲು. ನೆಕ್ಸ್ಟ್ 3.7 ಅಪ್ಡೇಟಿನ ವೆಹಿಕಲ್ ಇದಾಗಿರುತ್ತೆ ಗೈಸ್. ಒಂಟೆ ನೀವು ನೋಡ್ತಾ ಇರ್ಬೋದು. ಓಹೋ, ಚೆನ್ನಾಗಿದೆ ಗೈಸ್, ಓಡೋ ಗಿಡ ಸ್ಪೀಡೆಲ್ಲ ಚೆನ್ನಾಗೇ ಇದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ಗೈಸ್. ಈ 3.6 ಅಪ್ಡೇಟಲ್ಲಿ ಯಾರೆಲ್ಲ ಪಾಂಡ ಮಿಸ್ ಮಾಡ್ಕೊಂತಿದ್ರೆ ಗೈಸ್, ಕಮೆಂಟ್ ಮುಖಾಂತರ ಹೇಳಿ. ನೀವು ನೋಡ್ತಾ ಇರ್ಬೋದು ಗೈಸ್, ನಮ್ಮ ಮೇನು ಈವೆಂಟಿಂದು ಅಷ್ಟು ಮ್ಯಾಪ್ಸಿಂದು ಸಣ್ಣ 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 ಅಲ್ಲೆಲ್ಲಿ ತೋರಿಸಲ್ಲ ಗೈಸ್, ಈವೆಂಟು ಅವೆಲ್ಲವನ್ನು ಸಹ ತೋರಿಸಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂಥರ ಸ್ಯಾಂಡ್ ಸ್ಯಾಂಡ್ ಥೀಮಲ್ಲಿ ನೋಡ್ತಾ ಇರ್ಬೋದು. ಇದು ಯಾವುದೋ ಒಂದು ಮರಗಳೆಲ್ಲ ಹಾಕಿದ್ದಾರೆ ನೋಡಿದ್ವಿ. ಇಲ್ಲಿ ಕೆಳಗೆಲ್ಲ ಎಷ್ಟೊಂದು ಸ್ಯಾಂಡ್ಸ್ ಇದೆ ಗೈಸ್. ಮಿರಾಮರಲ್ಲಿ ಇನ್ನೂ ಯಾವ ರೀತಿಯಾಗಿ ಕಾಣಿಸುತ್ತಪ್ಪ ಗೊತ್ತಿಲ್ಲ ಗೈಸ್, ಇದನ್ನು ಅದನ್ನೊಂದು ಚೆಕ್ ಮಾಡಿ ನೋಡ್ಬೇಕು. ಮತ್ತು ಇದರಿಂದ ಯಾವ್ದು ಮೇನ್ ಬಾಸು ಇನ್ನೂ ಯಾವ ಆ್ಯಡ್ ಆಗಿಲ್ಲ ಗೈಸ್. ನೋಡೋಣ, ಇನ್ನೂ 3.7 ಅಪ್ಡೇಟ್ ಬಂದ ಮೇಲೆ ಗೊತ್ತಾಗುತ್ತೆ ಗೈಸ್ ಇನ್ನು ಯಾವುದು ಇದ್ರಿನ ಮೇನ್ ಬಾಸ್ ಯಾವುದು, ನಾವು ಫೈಟ್ ಯಾವ ರೀತಿ ತೊಗೋಬೇಕು, ಇನ್ನು ಆ್ಯಬಿಲಿಟೀಸ್ ಏನೇನು ಬರ್ತವೆ ಏನು ಅಂತೇಳಿ ಎಲ್ಲ ಫುಲ್ ಒಂದು ಡೆಡಿಕೇಶನ್ ವೀಡಿಯೋ ಮಾಡಿ ನಾನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಗೈಸ್ ಈ ರೀಸೆಂಟಲ್ಲಿ. ಸೊ ಗೈಸ್, ನನ್ನ ವಿಡಿಯೋ ಹೇಗನ್ಸ್ತಂತ ಕಮೆಂಟ್ ಮುಖಾಂತರ ಹೇಳೋದನ್ನು ಮಾತ್ರ ಮರಿಬೇಡಿ guys. Thank you for watching, bye, love you all.